ಮೂಲಭೂತ ಸೌಕರ್ಯ ವಂಚಿತ ಕೌಡೇಶ್ವರಿ ನಗರ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕು ಕೇಂದ್ರವಾದರೂ ಸಹ ಕೆಲ ಬಡಾವಣೆಗಳಲ್ಲಿ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿವೆ. ಅದಕ್ಕೆ ಒಂದು ತಾಜಾ ಉದಾಹರಣೆಗೆಂದರೆ ಲಕ್ಷ್ಮೇಶ್ವರ ಪಟ್ಟಣದ 1ನೇ ವಾರ್ಡ್ನ ವ್ಯಾಪ್ತಿಗೆ ಬರುವ ಕೌಡೇಶ್ವರ ನಗರ. ಇದು ಹೊಸ ಬಡಾವಣೆಯಾಗಿದ್ದು ಇಲ್ಲಿ ಬಡವರೇ ಹೆಚ್ಚು ವಾಸವಾಗಿದ್ರೆ, ಅದರಂತೆ ಕಳೆದ ಕೆಲ ದಿನಗಳ ಹಿಂದೆ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ನೆರವಿನೊಂದಿಗೆ ಹೊಸದಾಗಿ ಮನೆಗಳು ಸಹ ನಿರ್ಮಾಣಗೊಂಡಿವೆ ಹಾಗೂ ಇನ್ನು ಕೆಲ ಮನೆಗಳು ನಿರ್ಮಾಣಗೊಳ್ಳುತ್ತಿವೆ. ಆದರೆ ಇಲ್ಲಿ ನಿರ್ಮಾಣಗೊಂಡ ಮನೆಗಳಿಗೆ ಮೂಲಭೂತ ಸೌಕರ್ಯಗಳಾದ ವಿದ್ಯುತ್ ದೀಪ, ಚರಂಡಿ, ರಸ್ತೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಮಾತ್ರ ಇಲ್ಲಿ ಹೊಸದಾಗಿ ಮನೆ ಕಟ್ಟಿದವರು ಮನೆಯಲ್ಲಿ ವಾಸ ಮಾಡಬೇಕಾದ್ರೆ ತಮ್ಮ ಜೀವದ ಹಂಗು ತೊರೆದು ವಾಸ ಮಾಡಬೇಕಾಗಿದೆ. ವಿದ್ಯುತ್ ಸೌಕರ್ಯವಿಲ್ಲದೆ ರಾತ್ರಿ ಸಮಯದಲ್ಲಿ ಹುಳು ಜಂತುಗಳ ಕಾಟ ಹೆಚ್ಚಾಗಿದೆ. ಮೊದಲೇ ಈ ಕೌಡೇಶ್ವರಿ ನಗರವು ಹೊರಭಾಗದಲ್ಲಿದ್ದು ಅಕ್ಕಪಕ್ಕದಲ್ಲಿ ರೈತರ ಜಮೀನುಗಳಿಂದ ಹುಳ ಜಂತುಗಳು ರಾತ್ರಿ ಸಮಯದಲ್ಲಿ ನೇರವಾಗಿ ಮನೆಗಳಿಗೆ ಬರುತ್ತಿವೆ. ಮನೆಯಲ್ಲಿ ಇರಬೇಕಾದ್ರೆ ಅವರಿಗೆ ಈ ಹುಳು ಜಂತುಗಳಿಂದ ಜೀವ ಭಯ ನಿರ್ಮಾಣವಾಗಿದೆ. ಇದು ಒಂದು ಕಡೆ ಆದರೆ ಸರಿಯಾಗಿ ಚರಂಡಿಗಳಿಲ್ಲದೆ ಮನೆಗೆ ಒಳಗೆ ಮಾಡಿದ ನೀರು ರಸ್ತೆ ಮಧ್ಯದಲ್ಲಿ ಹರಿಯುತ್ತಿದೆ. ಹಾಗಾಗಿ ಸರಿಯಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಸಹಾಯ ಇಲ್ಲ. ಇದರಿಂದ ಕೌಡೇಶ್ವರಿ ನಗರ ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿದ್ದು, ಈಗಾಗಲೇ ಹಲವಾರು ಬಾರಿ ಪುರಸಭೆಯವರಿಗೆ ಮನವಿ ಸಲ್ಲಿಸಿದರೂ ಸಹ ಇಲ್ಲಿಯವರೆಗೂ ಯಾವುದೇ ಮೂಲಭೂತ ಸೌಕರ್ಯ ಒದಗಿಸಲು ಮುಂದಾಗಿಲ್ಲ. ಇದು ಹೀಗೆ ಮುಂದುವರೆದರೆ ಪುರಸಭೆಯ ಮುಂದೆ ಕೌಡೇಶ್ವರಿ ನಗರದ ಎಲ್ಲ ನಿವಾಸಿಗಳು ಪುರಸಭೆಯ ಮುಂದೆ ಪ್ರತಿಭಟನೆ ಕೈಗೊಳ್ಳಬೇಕಾಗುತ್ತದೆ ಎಂದು ಕೌಡೇಶ್ವರಿ ನಗರದ ನಿವಾಸಿಗಳಾದ ಬಸವರಾಜ ಉಳ್ಳಟ್ಟಿ, ನಾಗಪ್ಪ ಗೊರ್ವರ್, ದೇವಪ್ಪ ಸುಣ್ಗಾರ್, ರಾಮಣ್ಣ ಬನ್ನಿ, ರಾಘು ಬನ್ನಿ ಅವರು ಪುರಸಭೆ ಅಧಿಕಾರಿಗಳನ್ನ ಎಚ್ಚರಿಸಿದ್ದಾರೆ. Veeranna Hadpad, NKS TV4 news, Lakshmeshwar.